ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ರೊಟ್ಟಿ ಮಾಡ್ಬೇಕ್ರಿ ಈಗ, ಚೌಳಿಕಾಯಿ ಪಲ್ಯ ಮಾಡ್ಬೇಕು, ಟಮಾಟಿ ಸಾರು ಮಾಡಬೇಕು, ಅದು ಕೊಬ್ಬರಿ ಹಾಕಿ ಮಾಡಾಕತ್ತೀನಿ. ಬರ್ರಿ, ಅದು ಹೆಂಗೆ ಮಾಡೋದಂತ ನೋಡೋಣ್ರಿ. ಅವರು ಬಟ್ಟೆ ತೊಳೆದು ಹಾಕಕತ್ಯಾರ್ರಿ, ಸುಪ್ರಿಯಾ ಸೌಮ್ಯ ಅವರು ಬರ್ತಾರೆ ಈಗ ಒಳ್ಯಾಕ.
ನೋಡ್ರಿ, ನಮ್ಮ ಮಮ್ಮಿಯರ ಹಸಿಮೆಣ್ಸಿನ್ಕಾಯಿ ಚಟ್ನಿಗೆ ಹಸಿಮೆಣ್ಸಿನ್ಕಾಯಿ, ಟಮಾಟೆ ಹಣ್ಣು, ಉಳ್ಳಾಗಡ್ಡಿ ಹುರ್ದಾರ್ರಿ. ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿನ ಹಾಕ್ಯಾರ್ರಿ. ಈಗ ಈಚೆ ಕಡೆಗೆ ಅದು ಏನದು, ಚವಳಿಕಾಯಿ ಪಲ್ಯ ಅಲ್ಲ ಮಮ್ಮಿ? ಚವಳಿಕಾಯಿ ಪಲ್ಯ ಮಾಡಕತ್ತಾರ ನೋಡ್ರಿ. ಅಲ್ಲೇ ಹುರ್ಕಂದಾರ್ರಿ, ಈಗ ಮಾಡಕತ್ತಾರ ನೋಡ್ರಿ. ನೋಡ್ರಿ, ಇಲ್ಲೇ ಇವತ್ತು ಸೋಮವಾರ ಅಲ್ರಿ, ನಮ್ಮ ತಂಗಿ ಪೂಜೆ ಮಾಡವಳ್ರಿ. ಪೂಜೆ ಮಾಡ್ಯಾಳ್ರಿ ಈಗ. ಇಲ್ಲೇ ನಮ್ಮ ಮಮ್ಮಿಯವ್ರು ಪಲ್ಯ ಮಾಡಕತ್ತಾರೆ. ಬರ್ರಿ, ಹೊರಗೆ ಹೋಗೋಣ ನೋಡ್ರಿ. ಇವತ್ತು ಬಟ್ಟೆ ಏನಷ್ಟು ಭಾಳ ಇದ್ದಿಲ್ರಿ, ದಿನ ಓಡವ ಇದ್ದೀವಿ. ಅದಕ್ಕೆ ನಾವು ಮಮ್ಮಿಯವ್ರಿಗೆ ಹಚ್ಚಿರ್ಲಿಲ್ಲ ರೀ ನಾವು ಬಟ್ಟೆಗೆ. ನಾವು ಹೋಗಿದ್ವಿ ರೀ. ನೋಡ್ರಿ, ನಾವು ಮಮ್ಮಿಯವ್ರಿಗೆ ಹಚ್ಚಿರ್ಲಿಲ್ಲ ರೀ. ನಾನು ನಮ್ಮ ತಂಗಿನ ಇದ್ದಾಕ್ಬಿಟ್ಟಿವ್ರಿ ಅಪ್ಪ ಬಟ್ಟಿನ. ಹೊರಗೆ ವಾತಾವರಣ ಈ ಥರ ಐತೆ ನೋಡ್ರಿ. ಒಂದು ಸ್ವಲ್ಪ ಮಾಡದಂಗೆ ಆಗೈತ್ರಿ ನೋಡ್ರಿ. ನನಗೆ ರುಚಿಗೆ ನೋಡ್ರಿ. ಅಲ್ಲೇ ನಮ್ಮ ತಮ್ಮ ಹುಡ್ರು ಆಡಾಕತ್ತವ್ರಿ. ಖಾರ ಒಂದೆಲ್ಲರೂ ಬಗಳ ಮಾಡಕತ್ತಾರ. ಈಗ ಬರ್ರಿ ಹೊರ ಒಳಗೊಂಬ್ರಿ. ನೋಡ್ರಿ, ನಮ್ಮ ತಂಗಿ ಇಲ್ಲೇ ಬೆಳ್ಳುಳ್ಳಿ ಸುಲಕತ್ತಾಳ್ರಿ ನಮ್ಮ ತಂಗಿ. ಪಲ್ಯ ರೆಡಿ ಆಯ್ತಾ ಮಮ್ಮಿ?
ಮಿಕ್ಸಿಗೆ ಇಟ್ಕೋಬೇಕು.
ಘಮ ಘಮ ಅಂತೈತೆ ನೋಡ್ರಿ. ಇದನ್ನೀಗ ಮಿಕ್ಸಿ ಹಾಕಿ ನಮ್ರಿ. ನೋಡ್ರಿ, ಈಗ ನಮ್ಮ ಮಮ್ಮಿಯರು ರೊಟ್ಟಿ ಮಾಡಾಕತ್ತಾರ್ರಿ. ಅದು ಹೊರಗೆ ಒಂದು ಸ್ವಲ್ಪ ಟ್ಯಾಕ್ಟ್ರಿ ಸೌಂಡ್ ಆಗಾಕತ್ತೈತ್ರಿ. ನೋಡ್ರಿ, ಎಲ್ಲ ರೊಟ್ಟಿ ರೆಡಿ ಆಗಕತ್ತವ್ರಿ, ನಮ್ಮ ಮಮ್ಮಿ ಮಾಡಾಕತ್ತಾರ್ರಿ. ಇಲ್ಲೇ ರೊಟ್ಟಿ ರೆಡಿ ಆಗ್ಯಾವ್ರಿ. ಇಲ್ಲೇ ನಮ್ಮ ತಂಗಿ ಊಟ ಮಾಡಾಕತ್ತಾವ ನೋಡ್ರಿ.
ಚವಳಿಕಾಯಿ ಪಲ್ಯ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇದು ಒಂದು ಚಟ್ನಿ,
ತಪ್ಲ.
ತಪ್ಪಲ ಮತ್ತು ನಮ್ಮ ಮಮ್ಮಿಯವ್ರ ಸೌತೆಕಾಯಿ ಉಳ್ಳಾಗಡ್ಡಿನ ಹೆಚ್ಚಿ ಇದನ್ನ ಮಾಡಿ ಈ ಥರ ಮಾಡ್ಯಾರ ನೋಡ್ರಿ. ನಮ್ಮ ಮನ್ಯಾಗ ಬರೀ ತಪ್ಪಲ ಅಂದ್ರೆ ತಿನ್ನಲ್ರಿ. ಅದಕ್ಕೆ ನಮ್ಮ ಮಮ್ಮಿಯವ್ರು ಈ ಥರ ಮಾಡ್ಯಾರ ರೀ. ಉಳ್ಳಾಗಡ್ಡಿ ಮತ್ತು ಕರಿದ ಮೆಣ್ಸಿನ್ಕಾಯಿ ರೀ. ಬಿಸಿ ಬಿಸಿ ರೊಟ್ಟಿ ರೀ. ನಮ್ಮ ಮಮ್ಮಿಯವ್ರು ಈಗ ಮಾಡಿ ಕೊಡಕತ್ತಾರ ರೀ. ಇಲ್ಲಿ ನಮ್ಮ ತಂಗಿ ಊಟ ಮಾಡಕತ್ತಾಳ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಇದನ್ನೆಲ್ಲ ಉಂಡ್ರೆ ಮಸ್ತ್ ಆಗತ್ತಲ್ಲಮ್ಮ?
ಮಸ್ತ್ ಐತಕ್ಕ ಇದು.
ಚಲೋ ಆಗೈತೆ.
ಚಟ್ನಿ ಖಾರ ಆಗೈತೆ.
ಕರೆಕ್ಟ್ ಆಗೈತೆ. ಇದ್ರೊಳಗೆ ಮೆಣಸಿನ್ಕಾಯಿ ಕಡ್ಕೊಂಡು ತಿಂದ್ಬಿಡಕ್ರಿ, ಮಸ್ತ್ ಆಗತ್ತೆ ನೋಡ್ರಿ.
ಊಟ ಮೇಡಮ್ ಬರ್ರಿ ನಮ್ಮ ಮನೆಗೆ ಎಲ್ಲರೂ.
ನೋಡ್ರಿ, ರೊಟ್ಟಿ ರೆಡಿ ಆಗತೈತ್ರಿ.
ಕೊಡಂದೆ.
ಹ್ಞೂ. ಹ್ಞೂ.
ನಮಗೊಂದು ಹಾಕ್ತಾರೆ ಎದ್ದಂಗ.
ನೋಡ್ರಿ, ಅಷ್ಟೇ ರೀ. ನಮ್ಮ ತಮ್ಮಗೆ ಹಚ್ಕೊಡನ್ರಿ ಈಗ.
ಇಲ್ಲ, ಇದನ್ನ ಕೊಡ್ತೀನಿ ತಡಿ.
ಏನಪ್ಪ ನಿನ್ನಿನ ರೊಟ್ಟಿ ತೋರ್ಸ್ಯಾರ, ಇವತ್ತನ್ ರೊಟ್ಟಿ ತೋರ್ಸ್ಯಾರ ಅನ್ಕೋಬ್ಯಾಡ್ರಿ ಫ್ರೆಂಡ್ಸ.
ದಿನ ಮಾಡೋದ ಇದನ್ನಲ್ಲವ. ಮತ್ತ ರೊಟ್ಟಿ ಮಾಡಿಬಿಟ್ರೆ ಬೇರೆ ಅಡಿಗೆ ಚಿಂತೆ.
ಹೊಟ್ಟೆನ ತುಂಬಿಡ್ತಾ.
ದೋಸೆ.
ಅದೊಂದು ಬಿಸಿ ಬಿಸಿ ರೊಟ್ಟಿ ಎಷ್ಟು ತಿಂದ್ರೆ ತಿನ್ನಂಗೆ ಅನ್ಸುತ್ತೆ. ಇಲ್ಲೇ ಅನ್ನ ರೆಡಿ ಆಗೈತ್ರಿ.
ಅನ್ನ, ಕೊಬ್ಬರಿ ಸಾರು. ಚಮಚ ತಗೊಂಡ್ ಕಲಸಿ.
ಮಮ್ಮಿ, ಚಟ್ನಿ ಮಸ್ತ್ ಐತೆ.
ಚಲೋ ಆಗೈತೆ. ಹಸಿರಾಗಿದೆ ಅದು.
ನೋಡ್ರಿ, ಕೊಬ್ಬರಿ ಸಾರು.
ಮೊನ್ನೆ ಸಾಂಬಾರ್ ಮಾಡೋ ರೆಸಿಪಿ ಕೇಳಿದ್ರ. ಬ್ಯಾಳೆ ಸಾಂಬಾರು ನಾಳೆ ಮಾಡಿದ್ರೆ ನಾಳೆ ತೋರಿಸ್ತೀನಿ.
ಮಸ್ತ್ ಆಗೈತೆ ನೋಡ್ರಿ, ಘಮ ಘಮ ಅಂತೈತ್ರಿ ಕೊಬ್ಬರಿ ಸಾರು ಇದು.
ಟಮಾಟಿ ಕುದಿಸಿ ಏನು ರೆಸಿಪಿ ತೋರಿಸಿಲ್ಲ, ಇನ್ನೊಂದ್ಸಲ ಮಾಡಿದೆ ತೋರಿಸಿ.
ಇಲ್ಲೇ ಚವಳಿಕಾಯಿ ಪಲ್ಯ ಐತ್ರಿ. ಮತ್ತು ಇಲ್ಲಿ ಕರಿದ ಮೆಣ್ಸಿನ್ಕಾಯಿ ಅದ ರೀ. ಇಲ್ಲೇ ನೋಡ್ರಿ, ಇದೇನಂದ್ರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ರೀ. ಇಲ್ಲೇ ತಪ್ಲ ಅದೆಲ್ಲ ಐತೆ ನೋಡ್ರಿ.
ಸೂಪರ್ ಊಟನ ಅಂತಾನು ಹೇಳ್ಬೋದು.
ಈ ಸಿದ್ದುಗೆ ಹಚ್ಕೊಳ.
ಹ್ಞೂ, ತಡಿ ಬರಲಿ. ನಿಂದೊಂದು ತಗೋ.
ಯಾವ ರೀತಿ ಆಗೈತೆ? ಚಪಾತಿ ಉಬ್ಬಿದಂಗೆ ಉಬ್ಬೈತೆ ನೋಡು ಮಮ್ಮಿ ಇದು.
ಹ್ಞೂ, ಇದಕ್ಕೆ ಪಲ್ಯ ಹಾಕಿ ಕೊಟ್ಬಿಡ್ತಾನೆ.
ನಮ್ಮ ಸಿದ್ದುಗೆ ಈ ಥರ ರೊಟ್ಟಿ ಅಂದ್ರೆ ಭಾಳ ಇಷ್ಟ ರೀ.
ಹ್ಞೂ, ಮೊಸರು ಹಾಕ್ಬೇ ಚಟ್ನಿಯಾಗ, ಹಸಿಮೆಣ್ಸಿನ್ಕಾಯಿ ಚಟ್ನಿಯಾಗ ತಂಗಿಗೆ.
ಹ್ಞೂ.
ಅದು ತಪ್ಪಲ ತಿನ್ನು ಸುಪ್ರಿಯಾ.
ಅವ್ರು ತಿನ್ನಲ್ಲ ಅಂತ ಹಂಗೆ ಮಾಡಿದ್ರೆ ಅದನ್ನ ತಿನ್ನೋಲ್ರಿ ಅವ್ರು.
ಅದನ್ನ ಕಟ್ ಮಾಡಿ ಸ್ವಾಮಿ, ನಡ್ಬರ್ಕ್ ಹೊತ್ತು.
ನೋಡ್ರಿ, ಇಲ್ಲೇ ನಮ್ಮ ಸಿದ್ದು ಊಟ ಮಾಡಕತ್ತೇನ್ರಿ ಈಗ.
ಹ್ಞೂ ಅಮ್ಮ.
ಈಗ ನೋಡ್ರಿ, ನಾನು ಊಟ ಮಾಡ್ತೀನಿ. ಇಲ್ಲೇ ರೊಟ್ಟಿ ಮಾಡಕತ್ತಾರೆ ನಮ್ಮ ಮಮ್ಮಿಯರ. ಈಗ ನೋಡ್ರಿ, ನನ್ನ ಪ್ಲೇಟ್ ರೆಡಿ ಆಗೈತ್ರಿ ಈಗ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಟೇಸ್ಟ್ ಮಾಡಮ್ರಿ. ಮೊಸರು ಹಾಕ್ಯಂದಿ ನೋಡ್ರಿ. ರೊಟ್ಟಿ ಸುಡ್ತಾವ್ರಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹುಣ್ ಚಟ್ನಿ ಕಲಸ್ಕೋಬೇಕ್ರಿ, ಮಸ್ತ್ ಆಗತ್ತೆ ರೀ ಊಟ.
ಕರಿ ಹಂಗ ಎಲ್ಲಾರು ಊಟ.
ಎಲ್ಲರೂ ನಮ್ಮ ಮನೆಗೆ ಊಟ ಮಾಡಕ್ಕೆ ಬರ್ರಿ ನೋಡ್ರಿ.
ಬಿಸಿ ಒಂಚಿನ ಮ್ಯಾಗ ರೊಟ್ಟಿ.
ಯಾವ ರೀತಿ ಆಗೈತಂತ.
ಊಟ ಅವಿ ಸಮ ಅತ್ತಮ್ಮ ತಾತಮ್ಮ ಅಷ್ಟತಮ್ಮ ಹಂಗ.
ಮಸ್ತ್ ಆಗೈತೆ ನೋಡ್ರಿ. ಇಲ್ಲ ಹ್ಞೂ.
ಹ್ಞೂ.
ನೋಡ್ರಿ, ನಾ ತೋರಿಸಿದ್ನಲ್ರಿ, ಈ ಥರ ಏನಾರು ನೀವು ಉಂಡ್ರಿ ಅಂದ್ರಿ ಸೂಪರಾಗಿರ್ತ ನೋಡ್ರಿ. ನೋಡ್ರಿ, ಈ ಥರ ಉಣ್ರಿ. ಬಿಸಿ ಬಿಸಿ ರೊಟ್ಟಿ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಯಾರಿಗೆಲ್ಲ ಇಷ್ಟ, ನಮ್ಮ ಮನೆಗೆ ಬರ್ರಿ, ನಮ್ಮ ಮಮ್ಮಿಯರು ಮಾಡಿಕೊಡ್ತಾರೆ ನಿಮಗೆ. ನೋಡ್ರಿ, ಉಣ್ಣಾಕ ನಮ್ಮ ಮನೆಗೆ ಎಲ್ಲರೂ ಬರ್ರಿ. ಮತ್ತು ರೊಟ್ಟಿ ಚಟ್ನಿ ಯಾರಿಗಿಷ್ಟ ನಮ್ಮ ಮನೆಗೆ ಬರ್ರಿ, ನಮ್ಮ ಮಮ್ಮಿಯರು ಬಿಸಿ ಬಿಸಿ ರೊಟ್ಟಿನ ಮಾಡಿಕೊಡ್ತಾರೆ ನಿಮಗೆ. ಈಗ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ.
ಈಗ ನೋಡ್ರಿ, ಟೈಮ್ 8 ಗಂಟೆ ಆಗೈತ್ರಿ. ಈಗ ಊಟ ಆಗೈತ್ರಿ, ಇವ್ರದ್ದು ಅಷ್ಟ್ರದ್ದು ಆಗೈತ್ರಿ ಊಟ. ಇನ್ನೂ ನಮ್ಮ ಮನೆಯವ್ರು ಊಟ ಮಾಡಿಲ್ಲ. ನೋಡಿರಿ ಫ್ರೆಂಡ್ಸ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ, ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಬಾಯ್.
ಬಾಯ್ ರೀ.